ಓಲೆಯನ್ನಿಕ್ಕಿ ಪಂಚ ಪ್ರಣವ ಪಂಚ ಸಮುದ್ರವೆಂಬ ಪಂಚಕಳಸವ ಕೂಡಿ ಆ ಪಂಚಕಳಸಗಳಿಗೆ ಸ್ವಾನುಭಾವೆಂಬ ಸುರುಗಿಯನ್ನೇ ಸುತ್ತಿ ಏಕೋಭಾವ ನಿಷ್ಠೆಯೆಂಬ ಆ ನಂತರ ನನಗೆ ನಾನಾ ವಿಧವಾದ ಶೃಂಗಾರ ಮಾಡಿದರು ದೇವ. ಅದು ಹೇಗೆಂತಂದರೆ ಸರ್ವಾಚಾರ ಸಂಪತ್ತೆಂಬ ಸೀರೆಯನ್ನೇ ಉಡಿಸಿ, ಆ ವೀರ, ಸರ್ವಾಚಾರ ಸಂಪತ್ತೆಂಬ ಸೀರೆಯನ್ನೇ ಉಡಿಸಿ, ಸಮ್ಮುಖ್ಯ ಜ್ಞಾನವೆಂಬ ಕುಪ್ಪಸವನ್ನೇ ತೊಡಿಸಿ, ಸದ್ಭಕ್ತಿ ಎಂಬ ಬಳೆಗಳನ್ನೇ ಧರಿಸಿ, ಏಕೋಭಾವ ನಿಷ್ಠೆ ಎಂಬ ತಾಳಿಯನ್ನೇ ಕಟ್ಟಿ, ನಿಜ ಮುಕ್ತಿ ಎಂಬ ಮೂಗುತಿಯನ್ನಿಟ್ಟು, ಶಿವಮಂತ್ರವೆಂಬ ಕರ್ಣಕುಂಡಲದ ಓಲೆಯನ್ನೇ ಧರಿಸಿ, ಶಿವಮಂತ್ರವೆಂಬ ಕರ್ಣಕುಂಡಲದ ಓಲೆಯನ್ನು ಧರಿಸಿ, ಆ ವೀರ ಆರ್ಯಚರ್ತ ಜಂಗಮನ ಪಾದೋದಕ ಪ್ರಸಾದವೆಂಬ ತೀರ್ಥವನ್ನು ತಂದು ತೀರ್ಥವನ್ನು ತಂದು ಆ ವೀರ ಪರಮೇಶ್ವರನೆಂಬ ಚಿತ್ತಿ ವಿಭೂತಿಯ ತಂದು ಎಣ್ಣ ಲಲಾಟದಲ್ಲಿ ಪಟ್ಟವ ಕಟ್ಟಿ ಇಂದು ನನಗೆ ಯೌವನವಾಯಿತು ದೇವ. ಏಳು ನೆಲೆಯ ಮೇಲೆ ಉಪ್ಪರಿಗೆಯ ಮೇಲೆ ಲೀಲೆಯಿಂದ ಕೂಡಿ ಸುಖಿಸಿರೆಂದು ಏನೇ ಶಂಭುವೇ, ನೀನು ನನ್ನನ್ನು ಮೆಚ್ಚಿ ಕೈ ಹಿಡಿದ ಕಾರಣ ನೀನು ನನ್ನನ್ನು ಗಲಿದರೆ ಗುರುದೋಹಿ. ಆ ವೀರ, ನಾನು ನಿನ್ನನ್ನು ಗಲಿದರೆ ಸಮಯಕ್ಕೆ ಹೊರಗಾಗದ ಮುನ್ನ ನಿಮ್ಮ ಪ್ರಾಣದಲ್ಲೂ ನನ್ನ ಪ್ರಾಣವನ್ನು ಹುದುಗಿಸಿ ನಾವಿಬ್ಬರು ಗಂಡ ಹೆಂಡಂದಿರು. ಎಂದೆಂದು.